Hello guys, welcome back to my channel. Guys, ನೋಡಿ ಅಂತ ಇವತ್ತು ಸಲ್ಮಾನ್ ಅವರು ಪೆರ್ನಲ್ಲೇ ಮಾಡಿದ್ದಾರೆ. ಫುಲ್ ತರಕಾರಿ ತಂದಿದ್ದಾರೆ. ಇಷ್ಟು ತನಕ ತರಕಾರಿ ತಂದೆ ಅಂತ ಹೇಳಿದ್ರೆ ತರಲೇ ಇಲ್ಲ ಗೈಸ್. ಇವಾಗ ನೋಡಿ, ಮುರುಂಗೆರ ಕೊಂಬು, ಬಸಳೆ, ಕ್ಯಾರೆಟ್, ಗುಲ್ಲ, ಬೀನ್ಸ್, ಪೂಕೋಸ್, ಕೆಕ್ರಿಂಗೆ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ, ಚೌತೆ ಎಲ್ಲ ತರಕಾರಿ ತಂದಿದ್ದಾರೆ. ಪೀರೆ ಎಲ್ಲ ಉಂಟು ಗೈಸ್. ಎಷ್ಟು ತರಕಾರಿ ತಂದಿದ್ದಾರೆ ನೋಡಿ. ಹೇಳಿದ್ರೆ ತರುವುದೇ ಇಲ್ಲ ಗೈಸ್. ಇವಾಗ ನೋಡಿ, ಇವಾಗ ತಂದು ತಿನ್ನು ತಿನ್ನು ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿ ಹೇಳಿ ಸಾಕಾಯ್ತು. ಲಾಸ್ಟಿಗೆ ಅಂತಿಮ ತರಕಾರಿ ಬಂತು ಗೈಸ್ ಮನೆಗೆ.
ಗಾಯ್ಸ್, ಬೆಳಗ್ಗೆ ಎಲ್ಲಿಗೆ ಬುರ್ಕ ಹಾಕಿ ಕೂತಿದೆ ಅಂತ ನೀವು ನೋಡ್ತಾ ಇದ್ದೀರಾ ಗೈಸ್. 4 ಓ ಕ್ಲಾಕಿಗೆ, ಕರೆಕ್ಟ್ 4 ಓ ಕ್ಲಾಕಿಗೆ ಎದ್ದಿದ್ದೇವೆ. ಯಾಕಂತ ಹೇಳಿದರೆ ನಮ್ಮ ಸಲ್ಮಾನ್ ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಅಂದರೆ ಅವ್ರಿಗೆ ಗ್ಯಾಸ್ಟ್ರಿಕ್ ಆಗಿದೆ. ಮತ್ತು ಅವ್ರು ಜಿಮ್ಮಿಗೆ ಕೂಡ ಹೋಗ್ತಿದ್ರಲ್ಲ, ಸ್ವಲ್ಪ ಏನೋ ಮಸಲ್ ಪೇನ್ ಇದೆ ಅಂತೆ, ಚೆಸ್ಟ್ ಪೇನ್ ಆಗ್ತದೆ ಅಂತ ಹೇಳಿ ಹೇಳ್ಸಿದ್ದಾರೆ ಗೈಸ್. ಭಯ ಆಯಿತು ಒಂದ್ಸತಿಗೆ. ಸೊ ಹಾಗಾಗಿ ನಮಗೆ ಒಂಥರ ಮನಸ್ಸು ಸರಿ ಸಮಾಧಾನ ಇಲ್ಲ. ಹೋಗಿ ECG ಮಾಡ್ಕೊಂಡು ಬಂದರೆ ಒಂಥರ ನೆಮ್ಮದಿ ಆಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಎಲ್ಲ ಕೊಟ್ಟೆ, ಅದೆಂತ ಬ್ಲ್ಯಾಕ್ ಕಲರ್ ಟ್ಯಾಬ್ಲೆಟ್ ಅದು ಕೊಟ್ಟು ನೀರು ಕೊಟ್ಟಾಗ ಒಂದು ವಿದಿನ್ 2-3 ಮಿನಿಟ್ಸಲ್ಲಿ ಅವರು ನೀರು ವಾಮಿಟ್ ಮಾಡಿದರು. ಅಂದರೆ ನೀರು ಥರ ವಾಮಿಟ್ ಮಾಡಿದರು ಗ್ಯಾಸ್ಟ್ರಿಕ್ ಟೈಪಲ್ಲಿ. ಸೊ ಆ ಗ್ಯಾಸ್ಟ್ರಿಕ್ ಆಗಿದೆ, ಅಂದರೆ ಗಡಿ ಗಡಿ ಅವರಿಗೆ ಗ್ಯಾಸ್ಟ್ರಿಕ್ ಥರ ಇದು ಬರ್ತಾ ಉಂಟು. ಮತ್ತು ಅವರಿಗೆ ಜಿಮ್ ಎಲ್ಲ ಮಾಡಿ ಸ್ವಲ್ಪ ಮಸಲ್ ಪೇನ್ ಇದೆ, ಮೇಲ್ಗಡೆಯಿಂದ ಪೇನ್ ಆಗ್ತಾ ಉಂಟಂತೆ. ಸೊ ಹಾಗಾಗಿ ಅದು ಕೈ ಹೀಗೆ ಹೀಗೆಲ್ಲ ಮಾಡುವಾಗ ಪೇನ್ ಆಗ್ತಂತೆ, ಮತ್ತು ಮಲಗುವಾಗ ಆಚೆ ಈಚೆ. ಸೊ ಹಾಗಾಗಿ ಗಾಯ್ಸ್, ಅವರು ಕೂಡ ಹೇಳ್ತಾ ಇದ್ದಾರೆ ಹಾಸ್ಪಿಟಲ್ಗೆ ಹೋಗಿ ಬರುವ ಅಂತ. ಸೊ ಅದಕ್ಕೆ ಹೊರಟಿದ್ದೇವೆ ಗಾಯ್ಸ್. ಏನು ಆಗದಿದ್ರೆ ಸಾಕು ಅಷ್ಟೇ. ಗೈಸ್, ಸಲ್ಮಾನ್ ಅವರು ಇವಾಗ ವಾಕ್ ಮಾಡ್ತಾ ಇದ್ದಾರೆ ನೋಡಿ, ತೋರಿಸ್ತೇನೆ. ಅವರು ಇವಾಗ ವಾಕ್ ಮಾಡ್ತಾ ಇದ್ದಾರೆ ಗೈಸ್. ನಾನು ಹೇಳಿ ಹೇಳಿ, ನಾನು ಯಾವಾಗಲೂ ಹೇಳ್ತೇನೆ, ಫುಡ್ ಮಾಡಿದ ಮೇಲೆ ವಾಕ್ ಮಾಡಿ, ನೈಟೆಲ್ಲ ಏನು ತಿನ್ನಬೇಡಿ, ಕಡಲೆ ವಸ್ತು, ಚಿಪ್ಸ್ ಎಲ್ಲ ಹೇಳ್ತೇನೆ, ನೈಟ್ ತಿನ್ನಬೇಡಿ ಎಂಥದ್ದು, ಮಲ್ಗಿ ಸುಮ್ಮನೆ ನೀರು ಕುಡ್ದು ಅಂತ. ಅವ್ರು ಕೇಳೋದಿಲ್ಲ. ಅವರಿದ್ದೇ ಅವರಿಗೆ ಎಂಥ ಮಸಾಲೆ ಕಡಲೆ, ಬಟಾಣಿ ಡೈಲಿ ನಾಲ್ಕು ನಾಲ್ಕು ಪ್ಯಾಕೆಟಲ್ಲಿ ತರೋದು, ಡೈಲಿ ನೈಟ್ ರನ್ನಿಂಗ್ ತಿನ್ನೋದು. 1 ಓ ಕ್ಲಾಕ್ ಅಂತಿಲ್ಲ, 2 ಓ ಕ್ಲಾಕ್ ಅಂತಿಲ್ಲ, ಡೈಲಿ ತಿನ್ನೋದು. ತಿನ್ನಬಾರ್ದು ಗೈಸ್ ಆ ಥರ ಎಲ್ಲ. ನೈಟ್ ಒಂದು ಆ್ಯಪಲ್, ಬನಾನ ಆ ಥರ ತಿನ್ನಬೇಕು. ಅದು ಹಾಸಿಗೆಗೆ ಬಿದ್ದ ಮೇಲೆಲ್ಲ, ಬೀಳೋಕ್ಕಿಂತ ಮುಂಚೆನೇ ತಿನ್ನಬೇಕು. ತಿಂದ್ಬಿಟ್ಟು ಮತ್ತೆ ಆರಾಮಾಗಿ ಮಲಗಬೇಕು ಅಷ್ಟೇ.
ತಿಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಲ್ಲ. ಇದು ಹಾಸಿಗೆಯಲ್ಲಿ ಇದ್ದ ಹಾಗೇನೆ, ಮಲಗಿದ ಹಾಗೇನೆ ತಿನ್ನುವುದು, ಆ ಥರ ಎಲ್ಲ ಮಾಡಬಾರ್ದು. ನೈಟ್ ನಮ್ಮ ಆರೋಗ್ಯದ ಬಗ್ಗೆ ನಾವೇ ಜಾಸ್ತಿ ಕಾಳಜಿ ವಹಿಸಬೇಕು. ನಮಗೆ ನಮ್ಮ ಹೊಟ್ಟೆ ಫುಲ್ ಆದರೆ ಆಯಿತು, ನಮಗೆ ಅದರಿಂದ ಖುಷಿ ಆದರೆ ಆಯಿತು, ಅದಲ್ಲ. ನಾವು ತಿನ್ನೋದು ಸ್ವಲ್ಪ ಆದರೂ ನಮ್ಮ ಆರೋಗ್ಯಕ್ಕೆ ಹೆಲ್ತಿಯಾಗಿರಬೇಕು. ನಾನು ಎಷ್ಟು ಹೇಳ್ತೇನೆ ಅವರಿಗೆ, ಅವ್ರು ಕೇಳುವುದೇ ಇಲ್ಲ. ಇವಾಗ ಈ ಥರ ಇದಾಗ್ತಾ ಉಂಟಲ್ಲ, ಇವಾಗ ತಲೆ ಅಲ್ಲಾಡಿಸ್ತಿದ್ದಾರೆ ಹೇಳುವಾಗೆಲ್ಲ ಆಯಿತು ಆಯಿತು ಅಂತೇಳಿ. ಆವಾಗಿಂತ ಮುಂಚೆನೇ ನಾವು ಎಚ್ಚರಿಕೆಯಿಂದ ಇರಬೇಕು. ಇನ್ಮೇಲೆ ಅವರಿಗೆ ಎಂತ ತಿನ್ನಲಿಕ್ಕೇ ಬಿಡುವುದಿಲ್ಲ ನಾನು. ಈಗ ನಾನು ಅದೇ ಬಾಂಗಾಗಲಿಕ್ಕೆ ಕಾಯ್ತಾ ಇದ್ದೇನೆ, ಅಜಾನ್ ಆಗಲಿಕ್ಕೆ, ಹೊರಗಡೆ ಹೋಗುವ ಅಂತೇಳಿ. ಅವರಿಗೊಂದು ಸಮಾಧಾನ ಅಲ್ಲ, ECG ಮಾಡಿ ಬರುವ ಅಂತ. ಓಕೆ, ಮತ್ತು ಅದೇ ನೆಗ್ಲೆಕ್ಟ್ ಮಾಡಲಿಕ್ಕೂ ಇಲ್ಲ ನಾವು. ಅಂದರೆ ಗ್ಯಾಸ್ಟ್ರಿಕ್ ಅಂತ, ಚೆಸ್ಟ್ ನೋವು ಅಂತ ನೆಗ್ಲೆಕ್ಟ್ ಮಾಡಲಿಕ್ಕಿಲ್ಲ. ಒಂಚೂರು ಮನಸ್ಸು ಸಮಾಧಾನ ಇರುತ್ತೆ. ಸೊ ಅವ್ರಿಗೇನಾಗಲಿ ಆಗೋದಿಲ್ಲ, ಆಗಲೂ ಇಲ್ಲ, ನಮ್ಮ ಮನಸ್ಸಿಗೆ ಇದಾಗ್ತದೆ. ಅಂದರೆ ಆ ಥರ ಎಂತ ಆಗಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಆ ಥರ ಆಗೋ ಥರ ಇಲ್ಲ. ಅಂದರೆ ಅವ್ರಿಗೆ ಎರಡು ಸೈಡ್ ಪೇಯ್ನ್, ಅಂದರೆ ಮಸಲ್ ಪೇನ್ ಟೈಪಲ್ಲಿ ಉಂಟು. ಅಂದರೆ ಕೈಯಲ್ಲಿ ಹೀಗೆ ಮಾಡುವಾಗೆಲ್ಲ ನೋವಾಗ್ತದೆ ಅಷ್ಟೇ. ಮತ್ತು ಗ್ಯಾಸ್ಟ್ರಿಕ್ಕಿಂದ, ಓಕೆ, ಆ ಥರ. ಮತ್ತು ಜಾಸ್ತಿ ಚುಚ್ಚಿ ಚುಚ್ಚಿ ನೋವು ಆ ಥರ ಎಲ್ಲ ಆಗ್ತಾ ಇಲ್ಲ ಅವರಿಗೆ. ಸೊ ಹಾಗಾಗಿ ಹೇಳ್ತಾ ಇರೋದು. ಮತ್ತು ನೋಡು, ಮತ್ತೆ ಡಾಕ್ಟ್ರ್ ಇದ್ದಾರಲ್ಲ, ಸೊ ಅವರು ಟೆಸ್ಟ್ ಮಾಡಿಲ್ಲ ಹೇಳ್ತಾರೆ ಅಷ್ಟೇ. ಓಕೆ, ಮತ್ತು ಶಂಜ ಕೂಡ ಹೇಳ್ತಾ ಇದ್ದಾರೆ ಗಡಿ ಗಡಿಗೆ. ಅವಳು ನೋಡಿ ನನ್ನನ್ನು ಹೋಗ್ಲಿಕ್ಕೆ ಬಿಡೋದಿಲ್ಲ, ಅಮ್ಮ ಇದ್ದಾರೆ ಅವಳ ಹತ್ತಿರ. ಓಕೆ ಗೈಸ್, ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದು ಅಷ್ಟೇ. ಯಾಕಂತೇಳಿದರೆ ನೀವು ಕೂಡ ನಮ್ಮ ವ್ಯೂವರ್ಸ್ ಅಲ್ಲ, ಸೊ ಹಾಗೆ. ಓಕೆ, ಮತ್ತು ನಿಮ್ಮಿಂದ ಏನಾದರೂ ಸೊಲ್ಯೂಷನ್ ಸಿಗುತ್ತಾ ಅಂತ ಇದು ಮಾಡಲಿಕ್ಕೆ. ಓಕೆ, ಅಂದರೆ ತುಂಬ ಜನ ಬಂದು ಹೇಳ್ತಾರಲ್ಲ, ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ, ಅದು ತಿನ್ನಿ ಇದು ತಿನ್ನಿ ಹಾಗೆ ಹೀಗೆ ಅಂತೇಳಿ. ಸೊ ಕೆಲವರದ್ದು ಪಾಸಿಟಿವ್ ಕಮೆಂಟ್ಸಿಂದ ಕೆಲವರಿಗೆ ಒಳ್ಳೆಯದು ವಿಷಯ ಸಿಗುತ್ತೆ, ಸೊ ಅವರಿಗೆ ಕೂಡ ಅರ್ಥ ಆಗುತ್ತೆ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದು. ಸೊ ಸ್ವಲ್ಪ ಸಲ್ಮಾನ್ ಅವರಿಗೆ ಅವರ ಹೆಲ್ತಿಗೆ ಒಳ್ಳೆಯದಾಗೋ ಥರ ಏನಾದರೂ ವಿಷಯ ಇದೆ ಅಂದರೆ, ಅವ್ರಿಗೆ ಇವಾಗ ಜಿಮ್ಮಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. 1 ಮಂತ್ ಆಗಲಿಲ್ಲ, 1 ವೀಕ್ ಆಯಿತೋ ಇಲ್ವೋ ಗೊತ್ತಿಲ್ಲ. ಸೊ ಅವ್ರದ್ದು ಸ್ಟಮಕ್ ಜಾಸ್ತಿ ಉಂಟಂತೇಳಿ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೂ ಮದುವೆಗಿಂತ ಮುಂಚೆ ಹೋಗ್ತಾಯಿದ್ರು ಜಿಮ್ಮಿಗೆ, ಮದುವೆ ಆದಮೇಲೆ ಹೋಗಲೇ ಇಲ್ಲ. ಬಟ್ ಇವಾಗ ಹೋಗ್ತಿದ್ದಾರೆ. ಅದರಿಂದ ನೋವಾಗ್ತಾ ಉಂಟು ಏನೋ ಗೊತ್ತಿಲ್ಲ ಗೈಸ್. ಮತ್ತು ನಿಮ್ಗೆ ಏನಾದರೂ ಅನಿಸಿದರೆ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಅದೇ ಅವರಿಗೆ ಒಳ್ಳೆಯದಾಗೋ ಥರ ಏನಾದರೂ ಟಿಪ್ಸ್ ಎಲ್ಲ ಇದ್ದರೆ ಕಮೆಂಟ್ಸಲ್ಲಿ ಹೇಳಿ. ಓಕೆ, ಅಂದರೆ ಗೊತ್ತಿರುವವರು. Okay, thank you, bye. ಹೋಗ್ತೇನೆ ಇವಾಗ, ಆಯಿತು, ಒಂದು 5 ಮಿನಿಟ್ಸ್ ಉಂಟು, ಹೋಗ್ತೇನೆ. ಏನೂ ಇಲ್ಲ ಅಂತ ಹೇಳಿ ಡಾಕ್ಟರ್ ಚೆಕ್ ಎಲ್ಲ ಮಾಡಿ ಅವ್ರಿಗೆ ಗ್ಯಾಸ್ಟ್ರಿಕ್ ಅಂತ ಇದ್ದರೆ ಗ್ಯಾಸ್ಟ್ರಿಕ್ ಮದ್ದು ಕೊಟ್ಟರೆ ಸಾಕು ಅಷ್ಟೇ, ಮತ್ತೆಂತ ಇರೋದು ಬೇಡ ಅವರಿಗೆ. ನಾನು ಅವರಿಗೆ ಮದನಿಯಂ ಅದರದ್ದೆಲ್ಲ ವಾಟರ್ ಎಲ್ಲ ಇತ್ತು, ಜಮ್ಜಮ್ ವಾಟರ್ ಎಲ್ಲ ಇತ್ತು, ಎಲ್ಲ ಕೊಟ್ಟೆ. ಅಲ್ಹಮ್ದುಲಿಲ್ಲ, ಏನು ಇರೋದು ಬೇಡ ಅಷ್ಟೇ.
ಹಾಗೆ ಗೈಸ್, ನಾವು ಹೋಗ್ತಾ ಇದ್ದೀವಿ ಗೈಸ್. ನೋಡಿ ಎಷ್ಟು ಕತ್ತಲೆ ಕತ್ತಲೆಯಾಗಿ. ಮತ್ತೆ ಅಲ್ಲಿ ನೋಡಿ ಎಂಥದ್ದು ನಾಗಾರ್ಜುನದ ಎಂಥದ್ದು ಪೊಗೆ ಹೋಗ್ತಾ ಉಂಟು ನೋಡಿ ಅದು. ಹಾಗೆ ಗೈಸ್, ಮತ್ತೆ ಏನಂತ ಹೇಳಿದರೆ ಗೈಸ್, ನಮ್ಮ ಪಡುಬಿದ್ರೆ ಈಗ ರೀಚ್ ಆದ್ವಿ ಗೈಸ್. ನಮ್ಮ ಪಡುಬಿದ್ರೆ ನೋಡಿ ಎಷ್ಟು ಚಂದ, ನೈಟ್ ಕೂಡ ಎಷ್ಟು ಚಂದ ನೋಡಿ. ಎಷ್ಟು ಜನ ಪಾಪ ನೋಡಿ, ಬೆಳಗ್ಗೆನೆ ಎದ್ದು ಎಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ. ಹಾಗೆ ನೋಡಲಿಕ್ಕೆಲ್ಲ ಖುಷಿ ಆಗುತ್ತೆ. ಮತ್ತು ಗೈಸ್, ಇವಾಗ ಸಲ್ಮಾನ್ ಅವರಿಗೆ ಏನಾಗಿದೆ ನೋಡುವ ಗೈಸ್. ನೋಡಿ, ಸಲ್ಮಾನ್ ಅವರಿಗೆ ಗ್ಯಾಸ್ಟ್ರಿಕ್ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಹಾಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ, ಎಲ್ಲವೂ ನಾರ್ಮಲ್ ಇದೆ. ಹಾಗೆ ಗೈಸ್, ಸಲ್ಮಾನ್ ಅವ್ರಿಗೆ ಮನೆಗೆ ಕರ್ಕೊಂಡು ಹೋಗೋದು ಇವಾಗ ಆಯಿತು ಗೈಸ್. ಹಾಗೆ ಗೈಸ್, ಇಲ್ಲಿ ನೋಡಿ, ಇವಾಗ ನಾನುಂಟಲ್ಲ ಚಿಕನ್ ಇದು ಗ್ರೇವಿ ಎಲ್ಲ ಮಾಡಲಿಕ್ಕೆ, ಮತ್ತು ಇದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಈ ಮಸಾಲೆ ಒಂದಿದ್ರೆ ಸಾಕು. ಚಿಕನ್ ಚಿಲ್ಲಿಗೆ, ಚಿಕನ್ ಸುಕ್ಕ, ಚಿಕನ್ ಕರಿ ಎಲ್ಲದಕ್ಕೂ ಆಗುತ್ತೆ. ಸೊ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿ, ತೆಂಗಿನೆಣ್ಣೆ ಹಾಕಲಿಲ್ಲ ಅಂದ್ರೂ ಟೇಸ್ಟ್ ಆಗುತ್ತೆ. ಸ್ವಲ್ಪ ತುಪ್ಪ ಬೇಕಾದರೂ ಹಾಕ್ಬೋದು, ಯಾವ್ದು ಬೇಕಾದರೂ ಯೂಸ್ ಮಾಡೋದು. ಇಲ್ಲಿ ನಾನು ಒಂದು 30 ಒಣಮೆಣಸು ತಗೊಂಡಿದ್ದೀನಿ. ಹಾಗೆ ಗೈಸ್, ಅದು ಆಯಿತು, ಅದು ಫ್ರೈ ಮಾಡಿ ಸೈಡ್ಗೆ ಇಟ್ಟಿದ್ದೇನೆ. ಸೊ ಅದು ಜಾಸ್ತಿ ಕಪ್ಪು ಮಾಡಲಿಕ್ಕೆ ಆಗ ನೋಡಿ ಉರಿಯುವಾಗ. ಮತ್ತು ಒಂದು ಮುಚ್ಚಳದಷ್ಟು ಕೊತ್ತಂಬರಿ ಸೀಡ್ಸ್ ತಗೊಂಡಿದ್ದೇನೆ. ಅದರಲ್ಲಿ ಅದೇ ಮುಚ್ಚಳದಲ್ಲಿ ಸ್ವಲ್ಪ ಒಂದು ಮುಚ್ಚಳದ ಕಡಿಮೆ ಎಂತ ಬಡಸೊಪ್ಪು. ಹಾಗೆ ಗೈಸ್, ಒಂದು 2 ಟೇಬಲ್ ಸ್ಪೂನಷ್ಟು ಎಂತ ಪೆಪ್ಪರು. ನಿಮಗೆ ಬೇಕಾದರೆ ಕಡಿಮೆ ಕೂಡ ಹಾಕ್ಬೋದು, ಜಾಸ್ತಿ ಕೂಡ ಹಾಕ್ಬೋದು ಗಾಯ್ಸ್. ಮೂನು ನನ್ನನ್ನೇ ನೋಡುದು, ನಾನು ಕೆಲಸ ಮಾಡ್ತಾ ಇದ್ದೇನಲ್ಲ ಅಂತೇಳಿ ಗಾಯ್ಸ್. ಎಂಥ ಒಂದು ಖುಷಿ ಅಲ್ಲ ಗೈಸ್. ನೋಡಿ ಅಂತ ವ್ಯೂ ನೋಡಿ ಎಷ್ಟು ಚಂದ.
ನೋಡಿ, ಫಸ್ಟಿಗೆ ಇದು ಮೆಣಸು ಫಸ್ಟ್ ಇದು ಎಂತ ಪೌಡರ್ ಮಾಡಬೇಕು. ಮತ್ತೆ ನಾವು ಅದು ಸ್ವಲ್ಪ ಇಲ್ಲಿ ಇಟ್ಟಿದ್ದೇವಲ್ಲ, ಅದೆಲ್ಲ ಮತ್ತೆ ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡಬೇಕು. ಓಕೆ, ಪೌಡರ್ ಮಾಡಿ ಆದ್ಮೇಲೆ ಉಂಟಲ್ಲ, ಇದಕ್ಕೆ ನಾವು ಒಂದು ಪ್ಯಾಕೆಟ್ ಅಷ್ಟು ಉಂಟಲ್ಲ ಯಾವುದಾದ್ರೂ ಒಂದು ಚಿಕನ್ ಮಸಾಲ, ಎವರೆಸ್ಟ್ ಅವ್ರದ್ದು ಹಾಕಿದರೆ ಒಳ್ಳೆಯದು. ಓಕೆ, ಹಾಕಬೇಕು ಆಯಿತಾ. ಒಂದು ಪ್ಯಾಕೆಟ್ ಹಾಕಿದ್ರೆ, ಅಂದರೆ ಎವರೆಸ್ಟ್ ಅವ್ರದ್ದು ಪ್ಯಾಕೆಟ್ ಆದರೆ ಸ್ವಲ್ಪ ಅರ್ಧ ಹಾಕಿ, ಬೇರೆ ಯಾವುದಾದ್ರೂ ಆದರೆ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಸಾಕು. 10 ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ, ಅದು ಒಂದು ಫುಲ್ ಹಾಕಿ ಆಯಿತಾ. ನೋಡಿ, ಮಸಾಲೆ ರೆಡಿ ಆಯಿತು. ಎಂಥ ಟೇಸ್ಟ್ ಅಂದರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಮತ್ತೆ ನೀವು ಹೇಳಿ ನನಗೆ ಕಮೆಂಟಲ್ಲಿ. ತುಂಬ ಟೇಸ್ಟ್ ಆಗುತ್ತೆ ಗೈಸ್. ಚಿಕನ್ಗೆ, ಮಟನ್ಗೆ ಎಲ್ಲದಕ್ಕೂ ಹಾಕ್ಬೋದು. ಮತ್ತು ನೀವೇನಾದರೂ ಚಿಲ್ಲಿ ಮಾಡುವಾಗ ಅದಕ್ಕೆ ಕೂಡ ಯೂಸ್ ಮಾಡ್ಬೋದು ಈ ಮಸಾಲೆ. ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಸೊ ಗೈಸ್, ಒಂದ್ಸತಿ ಟ್ರೈ ಮಾಡಿ ನೋಡಿ, ನನಗೆ ತುಂಬ ಇಷ್ಟ ಆಯಿತು. ನಾನು ಮೊನ್ನೆಯಿಂದ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನಾನು ಒಂದು ವಿಡಿಯೋದಲ್ಲಿ ತೋರಿಸುವ ಅಂತ ಹೇಳಿ ಬಂದದ್ದು. ಯಾಕಂದರೆ ಮೊನ್ನೆ ಎಲ್ಲ ನಾನು ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಆಗ್ತಿತ್ತು. ಸಾಮಾನ್ಯರು ಹೇಳ್ತಿದ್ರು ತುಂಬ ಟೇಸ್ಟ್ ಆಗುತ್ತೆ ಈ ಮಸಾಲೆ ಅಂತ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಇದು ಶೇರ್ ಮಾಡಿದ್ದು. ಓಕೆ, ನೀವು ಕೂಡ ಟ್ರೈ ಮಾಡಿ ಅಂತ. Okay guys,
ಹಾಗೆ ಗೈಸ್, ನಾವು ಫೈನಲ್ ಫೈನಲ್ ಆಗಿ ಚಿಕನ್ ಕರಿ ಕೂಡ ಮಾಡಿದ್ದೇನೆ ಗೈಸ್. ಗೈಸ್, ಹಾಗೆ ಸಲ್ಮಾನ್ ಅವರಿಗೆ ನಾಷ್ಟ ಮಾಡಿದೆ. ಈ ನೀರು ದೋಸೆ ಮತ್ತು ಎಂತ ಚಿಕನ್ ಗ್ರೇವಿ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ನಾನು ಆಲ್ರೆಡಿ ತಿಂದಾಗಿತ್ತು, ಅಂದರೆ ಅಲ್ಲಿ ಮಾಡುವಾಗಲೇ. ಸೊ ಹಾಗೆ ಸಲ್ಮಾನ್ ಅವರಿಗೆ ಕೊಟ್ಟೆ. ಸಲ್ಮಾನ್ ಅವ್ರು ತಿಂದೇಳಿ ತುಂಬಾ ಟೇಸ್ಟಿಯಾಗಿತ್ತು ಗೈಸ್, ತುಂಬಾ.
ಚಪ್ಪಲ್ ನೋಡಿ, ಎಷ್ಟು ದೊಡ್ಡ ಚಪ್ಪಲ್ ನೋಡಿ ನೋಡಿ, ನಡ್ಕೊಂಡು ಬರೋದು ನೋಡಿ. ನೋಡಿ, ABC juice ಮಾಡ್ತಾ ಇದ್ದೇನೆ ಗಾಯ್ಸ್. ಇವತ್ತು ಫಸ್ಟ್ ನೋಡುವ ಹೇಗೆ ಆಗುತ್ತೆ, ಹೇಗೆ ಟೇಸ್ಟ್ ಉಂಟಂತೇಳಿ. ಇಷ್ಟು ದಿವಸ ನಾನು ಕುಡಿಲಿಲ್ಲ ಈ ಥರ. ಫಸ್ಟ್ ಆ್ಯಪಲ್, ಕ್ಯಾರೆಟ್ ಮತ್ತು ಬೀಟ್ರೂಟ್. ಓಕೆ, ಮಾಡುವ. ಒಂದು ಮಿಕ್ಸಿ ಜಾರಿಗೆ ಹಾಕಿ ಜ್ಯೂಸ್ ಮಾಡಿ ಕುಡಿಯುವುದಷ್ಟೇ. ಜ್ಯೂಸ್ ರೆಡಿಯಾಗಿದೆ, ಇವಾಗ ಕುಡಿಯುವುದು. ನೋಡಿ ಸಲ್ಮಾನ್ ಅವ್ರಿಗೆ. ಎಂತ ಒಳ್ಳೆಗಿದೆ? ಇನ್ನು ಡೈಲಿ ಕುಡಿಬೇಕಾಯ್ತಾ? ಇವಳು ನೋಡಿ, ಬೇಬಿ ಬೇಬಿ ಅಂತ ಕರೆಯುದು. ಅಂದ್ರೆ ಜ್ಯೂಸ್ ಕುಡಿತಿದ್ದಾರಲ್ಲ, ಕೊಡ್ಲಿ ಅಂತ. ಅವಳು ಬೀಟ್ರೋಟ್ ಆ್ಯಪಲ್ ಎಲ್ಲ ಹಸಿ ಹಸಿ ತಿನ್ನುದು, ಗುಜ್ಜು ಗುಜ್ಜು. ಅದು ಇವಳು ಇಲ್ಲೆಂತದ್ದು ಆಯ್ತು ಗೈಸ್ ಮುಖದಲ್ಲಿ. ನಾನು ಶನ್ ಪಪಡಿದು ಯಾರೋ ಕಣ್ಣು ಹಾಕಿದ್ರೆ ಇರ್ಬೇಕು. ಗೈಸ್, ಏನ್ ಗೊತ್ತಾ, ಇವಾಗ ಅಮ್ಮನಿಗೋಸ್ಕರ ನಾನುಂಟಲ್ಲ ಕೇಸರಿ, ರವಾ ಕೇಸರಿ ಮಾಡ್ತಾ ಇದ್ದೇನೆ. ಸೊ ಕೇಸರಿ ಬಾತ್ ಎಲ್ಲ ಎಂತ ಹೇಳ್ತಾರೆ ಗೊತ್ತಿಲ್ಲ, ಸೊ ಮಾಡ್ತಾ ಇದ್ದೇನೆ ಗೈಸ್. ಅದರದ್ದು ನಂದು ಫುಲ್ ರೆಸಿಪಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಉಂಟು. ನಾನು ನಿಮಗೆ ಲಿಂಕ್ ಬೇಕಾದರೆ ಕೇಳಿ, ನಾನು ಕೊಡ್ತೇನೆ. ಬಟ್ ಇವಾಗ ಇನ್ಸ್ಟಾಗ್ರಾಮ್ಗೆ ಹಾಕ್ಲಿಕ್ಕೋಸ್ಕರ ಸಣ್ಣದೊಂದು ರೀಲ್ಸ್ ಮಾಡ್ತಾ ಇದ್ದೇನೆ ಗಾಯ್ಸ್.
ಅದು ಬಿಡು ಅದು.
ಏ ಕಟ್ಟಿ ಕಟ್ಟಿ, ಅವಳ ಕೈಲಿ ಕಟ್ಟು. ಹಾಗೆ ಹಾಗೆ ಗೈಸ್, ಈಗ ಮಾಡುದು ಎಂತ ರವಾ ಕೇಸರಿ ಬಾತ್. ಓಕೆ, ಬನ್ನಿ
ಗೈಸ್. ನೋಡಿ ಎಷ್ಟು ಟೇಸ್ಟಿಗೆ ಆಗಿದೆ ಅಂದರೆ ತಿಂತಾನೆ ಇರ್ಬೇಕಂತ ಅನಿಸುತ್ತೆ, ಅಷ್ಟು ಟೇಸ್ಟಿಗೆ ಆಗಿದೆ. ಹಾಗೆ ಗೈಸ್, ಇದರದ್ದು ರೆಸಿಪಿ ನಿಮಗೆ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ಲಿಂಕ್, ಓಕೆ ಚೆಕ್ ಮಾಡಿ. ಓಕೆ ಗೈಸ್.
ಗೈಸ್, ಅಮ್ಮನಿಗೆ ಒಬ್ಬರಿಗೆ ಇದು ಮಾಡ್ತಾ ಇದ್ದೇನೆ ಅಂತ ಸ್ಯಾಮಿ. ಗೈಸ್, ನಾನು ಮೆಡಿಕಲ್ಗೆ ಅಂತ ಬಂದೆ ಶನ್ಸನ್ಗೆ, ಬಟ್ ಗೈಸ್ ಅಲ್ಲಿ ಇಲ್ಲ. ನಾನು ಉಡುಪಿಗೆ ಹೋಗಿದ್ದೆ, ಅಲ್ಲಿಂದ ತರುದು ಬಿಟ್ಟು ಇಲ್ಲಿ ತಗೊಳ್ಳುವಂತ ಬಂದೆ. ಇಲ್ಲಿ ಅವಳದ್ದು ಅದು ಸಿರಪ್ ಕೂಡ ಇಲ್ಲ, ಏನೂ ಇಲ್ಲ. ಸೊ ಮತ್ತೆಂತ ಮಾಡುದು, ಇಲ್ಲಿ ತನಕ ಬಂದು ಸುಮ್ಮನೆ ಹೋಗುದು ಬೇಡ ಅಂತೇಳಿ ಇಲ್ಲಿ ಒಂದು ಶಾಪ್ ಓಪನ್ ಆಗಿದೆ ನೀವು.
ಸೊ ಇವಾಗ ಅಲ್ಲಿಗೆ ಜಸ್ಟ್ ಬಂದಿದೆ, ನೋಡುವ ಎಂತೆಲ್ಲ ಉಂಟು ಅಂತ. ಓಕೆ
ಗೈಸ್, ಇಲ್ಲಿ ನೋಡಿ, ಇವಾಗ ನಾನು ಕೊರಿಯರ್ ಆಫೀಸಿಗೆ ಬಂದು ಎಲ್ಲ ಬರಿತಾ ಇದ್ದೇನೆ ಗೈಸ್. ಮನೆಯಲ್ಲಿ ಬರ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ, ಸೊ ಹಾಗೆ. ಓಕೆ
ಗೈಸ್, ನೋಡಿ ಫೈನಲಿ ಕೊರಿಯರ್ ಆಫೀಸ್ಗೆ ಬಂದು ಐಟಮ್ಸ್ ಎಲ್ಲ ಹಾಕೊಳ್ತಾ ಇದ್ದೇನೆ ಗೈಸ್. ಓಕೆ ಗೈಸ್, ಫೈನಲಿ ಏನ್ ಗೊತ್ತಾ, ಸ್ವಲ್ಪ ಫ್ರೂಟ್ಸ್ ತಗೊಂಡೆ, ಆಮೇಲೆ ಸ್ವಲ್ಪ ಲಿಟ್ಲ್ ಶಾಪಿಂಗ್ ಆಯ್ತು ಗೈಸ್. ಇನ್ನು ಏನ್ ಗೊತ್ತಾ, ಆಚೆ ಸೈಡ್ ವಿಂಡೋಸ್ ಓಪನ್ ಅಲ್ಲ, ಹಾಗೆ ಗಾಳಿ ಸೌಂಡಿಗೆ ನನ್ನ ವಾಯ್ಸ್ ಬ್ರೇಕ್ ಆಗುತ್ತೆ ಅಂತೇಳಿ ನಾನು ಹೀಗೆ ಮಾತಾಡ್ತಾ ಇದ್ದೇನೆ ಗೈಸ್. ಇವಾಗ ಏನ್ ಗೊತ್ತಾ, ಚಿಕನ್ ತಗೊಳ್ಲಿಕ್ಕಂತ ಹೋಗ್ತಾ ಇದ್ದೇನೆ ಗೈಸ್. ಲಿಟ್ಲ್ ಲಿಟ್ಲ್ ಶಾಪಿಂಗ್ ಅಷ್ಟೇ. ಮತ್ತೆ ಇದ್ರಲ್ಲಿ ಒಂದು ಭಯಾನಕ ವಿಷಯ ಹಾಕ್ತೇನೆ ಗೈಸ್ ನಾನು, ನೀವು ನೋಡಿ, ಅದು ನಮ್ಮ ಸಲ್ಮಾನ್ ಅವ್ರದ್ದು. ಓಕೆ ಗೈಸ್, ವಿಷಯ ಗೊತ್ತುಂಟ, ಸಲ್ಮಾನ್ ಅವ್ರು ನನ್ಗೆ ಎಂತ ಇದು ತೆಗೆದು ಕೊಟ್ಟಿದ್ದಾರೆ, ಹಾಕ್ಬೇಕಂತೆ. ನಾನು ಹಾಕು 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 ಅಂತ ಹೇಳಿ ಹುಚ್ಚಿಡಿಸ್ತಿದ್ದಾರೆ ನನ್ಗೆ. ಅಲ್ಲಿ ಎಲ್ಲ ಹಾಕ್ತಿದ್ರು. ನನ್ಗೆ ಸತ್ಯ ಹೇಳ್ತೇನೆ, ನನ್ಗೆ ಇಷ್ಟ ಅಲ್ಲ ಗೈಸ್ ಈ ತರ ಎಲ್ಲ ಹಾಕುದು, ನಾನು ಹಾಕೋದೇ ಇಲ್ಲ. ಎಂತ ಅಲ್ಲಿ ಗುಗ್ಗಂತೆ ಗೌಡಚ್ಚಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೋ ಸುಂದರಿಯಲ್ಲಿ ಗೈಸ್, ಎಷ್ಟು ಚೆನ್ನಾಗಿ ತೋರ್ತಿದ್ದೆಲ್ಲ ಗೈಸ್. ನೋಡಿ ನೋಡಿ, ಸೋ ಬ್ಯೂಟಿಫುಲ್. ಎಂತ ಪೈಸಾ ಎಷ್ಟು ಅಂತ ಕೇಳಿ ಬನ್ನಿ, 1 ಕೆಜಿ
ಕೇಳಿ ಬರ್ಲಿಕ್ಕೆ ನಾನು ನಿನ್ನ ಕೆಲಸಕ್ಕೆ ಬರಲಿಕ್ಕೆ.
ನೋಡಿ ಗೈಸ್, ಎಷ್ಟು ಅಹಂಕಾರದ ಮಾತು ಗೈಸ್. ನೋಡಿದ್ರ ಅಹಂಕಾರದ ಮಾತು ನೋಡಿ, ಎಂತ ಮಾಡುದು, ಎಲ್ಲ ಕೇಳಿಸ್ಬೇಕು ಅಷ್ಟೇ. ಹಾಗೆ ಗೈಸ್, ಹಾಕು ಅಲ್ಲಿ ಹಾಕು ಅಂತ ಪೇಟೆಯಲ್ಲಿ ನನ್ ಸತ್ಯ ಹೇಳ್ತೇನೆ, ಒಂದ್ಸರಿ ಹಾಕೊಂಡು ಹೋಗ್ಲೇ ಇಲ್ಲ ಈ ತರ ಎಲ್ಲ ಹಾಕು ಅಂತ ಹಾಕ್ಲೇ ಇಲ್ಲ ಗೈಸ್. ಹಾಗೆ ಗೈಸ್ ಇಲ್ಲಿ ಒಂಚೂರು ಹಾಕಿ ನಿಮ್ಗೆ ತೋರಿಸಿದ್ದು. ಸೊ ಗೈಸ್, ಸಲ್ಮಾನ್ ಅವ್ರು ಹೇಳುದು ಚಂದ ತೋರ್ತದೆ ನೀನು ಹಾಕಂತೆ. ಸೊ ನಾ ಹೇಳ್ದೆ ಎಂತ ನನ್ಗೆ ಇಷ್ಟನೇ ಆಗ್ಲಿಲ್ಲ, ನಿನ್ಗೆ ಇಷ್ಟ ಆಗುದಲ್ಲ ನಮ್ಗೆ ಇಷ್ಟ ಆಗಿದ್ ನೀನ್ ಹಾಕು ಅಂತೆ. ಸೊ ಗೈಸ್, ಹಸ್ಬೆಂಡ್ ಹೇಳಿದ್ರು ಅಂತ ಹೇಳಿ ಹಾಕಿದ್ದು. ಈಗ ಗೈಸ್ ನಂಗೆ ಸತ್ಯ ಹೇಳ್ತೇನೆ, ಇದನ್ನು ಹಾಕಿ ಫ್ರೂಟ್ಸ್ ಅಂಗಡಿಗೆ, ಸಾರಿ ಫ್ರೂಟ್ಸ್ ಅಲ್ಲ, ನೈಟಿ ತೆಗಿಲಿಕ್ಕೆ ಅಂತ ಹೋಗಿದ್ದೆ. ಸೊ ಅಲ್ಲಿ ನೈಟಿ ತೆಗಿಲಿಕ್ಕೆ ಹೋದಲ್ಲಿ ಉಂಟಲ್ಲ, ಕಣ್ಣಿಗೆ ನೈಟಿಯೇ ತೋರ್ಲಿಲ್ಲ, ಹಾಗೆ ಉಂಟಲ್ಲ. ಮತ್ತೆ ಇದನ್ನು ಹೀಗೆ ಮಾಡಿ ನೈಟಿ ಎಲ್ಲ ಚಾಯ್ಸ್ ಮಾಡಿದ್ದು ಗೈಸ್. ಹಾಗೆ ಎಂತ ಮಾಡುದು ಹೇಳಿ. ಸೊ ಗೈಸ್, ಗಾಡಿ ಎಲ್ಲ ಹೋಗ್ತಾ ಉಂಟು, ಹೈವೇಯಲ್ಲಿ ಇದ್ದೇವೆ. So guys, okay guys, take care.
Okay guys, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಗೈಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.